ಪ್ರಹ್ಲಾದನಿಗೆ ಪಿತೃಹತ್ಯಾ ದೋಷ ಬಂದ್ಬಿಡ್ತು, ತಂದೆ ಸಾವಿಗೆ ಕಾರಣ ಅಂತ. ಅದಕ್ಕೆ ಯೋಗ ನರಸಿಂಹ ಅಂತ.
ಯೋಗ ನರಸಿಂಹ.
ಯೋಗವನ್ನು ಉಪದೇಶ ಮಾಡುವಂಥದ್ದು.
ಫಸ್ಟ್ ನಾನು ಅನ್ನೋದು ಹೋಗಬೇಕು.
ನಾನು ಅನ್ನೋ ಅಹಂಕಾರವನ್ನು ಹೋಗುತ್ತೆ ಅಂತ.
ಅಪೂರ್ಣವಾದಂಥ ಒಂದು ರಚನೆ ಇದಾಗಿದೆ.
ನಾವು ಮೇಲ್ಕೋಟೆಗೆ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ.
ಇವಾಗ ಇಲ್ಲಿಂದ ನಾವು ಹೊರಡ್ತಾ ಇರೋದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಟೈಮ್ ಆಲ್ರೆಡಿ 11:45 ಆಗ್ತಾ ಇದೆ. ಇಲ್ಲಿ ಕಲ್ಯಾಣಿ ಹತ್ರ ಶ್ರೀನಿವಾಸನ ದೇವಸ್ಥಾನ ಕೂಡ ಇದೆ. ಇಲ್ಲಿ ಶ್ರೀ ಕೃಷ್ಣ ಮತ್ತು ಬಲರಾಮರು ಬಂದಿದ್ದರಿಂದ, ಯಾದವ ಕುಲದಲ್ಲಿ ಬಂದಿದ್ದರಿಂದ ಅದಕ್ಕೆ ಇದನ್ನು ಯದುವಾದ್ರಿ ಅಂತ ಕೂಡ ಕರೀತಾರೆ. ಮತ್ತು ಇಲ್ಲಿ ಚಲುವನಾರಾಯಣ ಸ್ವಾಮಿ ಇರೋದ್ರಿಂದ ಈ ಒಂದು ದೇವಸ್ಥಾನವನ್ನು ತಿರುನಾರಾಯಣಪುರ ಅಂತ ಕೂಡ ಕರೀತಾರೆ. ಮತ್ತು ಹಾಗೆ ದತ್ತಾತ್ರೇಯರು ಬಂದಿದ್ದರಿಂದ ಇಲ್ಲಿಗೆ ವೇದಾದ್ರಿ ಅಂತಲೂ, ಶ್ರೀ ರಾಮಾನುಜಾಚಾರ್ಯರು ಕಲಿಯುಗದಲ್ಲಿ ಬಂದು ಇಲ್ಲಿ ಶೈಲವನ್ನು ಹತ್ತಿ ನಾರಾಯಣ ಹುತ್ತದಲ್ಲಿ ಇದ್ದವರನ್ನು ಮತ್ತೆ ಆ ಒಂದು ಹುತ್ತವನ್ನು ಕರಗಿಸಿ ಜೀರ್ಣೋದ್ಧಾರ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಅದಕ್ಕೆ ಇದನ್ನು ಯತಿಶೈಲ ಅಂತಲೂ ಹೆಸರುವಾಸಿಯಾಗಿದೆ. ಮತ್ತು ಇದಕ್ಕೆ ವೈಕುಂಠವರ್ಧನ ಕ್ಷೇತ್ರ ಅಂತ ಕೂಡ ಕರೆಯಲಾಗುತ್ತೆ ಈ ಒಂದು ಕ್ಷೇತ್ರವನ್ನು. ಪಂಚಕಲ್ಯಾಣಿ, ಕಲ್ಯಾಣಿ ಇದ್ರ ಒಳಗಡೆನೆ 5 ಕಲ್ಯಾಣಿಗಳು ಇರೋದ್ರಿಂದ ಇದಕ್ಕೆ ಪಂಚಕಲ್ಯಾಣಿ ಅಂತ ಹೆಸರಿದೆ ಅಂತ ಹೇಳ್ತಾರೆ. ಇಲ್ಲಿ ಬಂದು ಗಂಗೆ ಪೂಜೆಯನ್ನು ಮಾಡಿ ಕಲ್ಯಾಣಿ ಹತ್ರ ಪೂಜೆಯನ್ನು ಮುಗಿಸಿ ಆಮೇಲೆ ದೇವರ ದರ್ಶನಕ್ಕೆ ಹೋಗುವಂಥದ್ದು ಭಕ್ತಾದಿಗಳು ಮಾಡ್ತಾರೆ. ಇಲ್ಲಿ ಮೀನುಗಳು ಇರೋದ್ರಿಂದ ತುಂಬಾ ಮೀನಿದೆ. ಇಲ್ಲಿ ಅದಕ್ಕೆ ಪೂರಿನ ಹಾಕಿ ಅದು ಪೂರಿ ಹಾಕಿದಾಗೆಲ್ಲ ಒಟ್ಟಿಗೆ ಬರುತ್ತೆ ಮೀನುಗಳೆಲ್ಲ. ನನ್ನ ಮಕ್ಳುಗಳನ್ನು ಕೂಡ ನೋಡಿ ತುಂಬ ಖುಷಿಯಾಗಿ ಇದ್ದರು. ತುಂಬ ಹೊತ್ತು ಕೂತಿದ್ರು ಇಲ್ಲಿ, ಯಾಕೆಂದರೆ ಫಿಶ್ ಇರೋದ್ರಿಂದ ಅವ್ರಿಗೆ ಅದನ್ನೇ ನೋಡ್ತಾ ತುಂಬ ಹೊತ್ತು ಅವ್ರುಗಳು ಕೂತ್ಕೊಂಡಿದ್ರು ಅಲ್ಲಿ. ಆಮೇಲೆ ಇಲ್ಲಿ ಈ ಪಂಚಕಲ್ಯಾಣಿ ಹತ್ರ ಪ್ರತಿ ದಿವಸ 10ರಿಂದ 15 ಜೋಡಿಗಳು ಬಂದು ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿಸ್ತಾರೆ. ಇಲ್ಲಿ ಇದು ತುಂಬ ಫೇಮಸ್ ಆಗಿರುವಂಥ ಜಾಗ ಇದು. ಪ್ರೀ ವೆಡ್ಡಿಂಗ್ ಶೂಟ್ಗೆ ಅಂತಲೇ ಬೇರೆ ಬೇರೆ ಕಡೆಗಳಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿ 3000 ಏನೋ ಫೀಸ್ ಇರುತ್ತಂತೆ, ಅದನ್ನು ಪೇ ಮಾಡಿ ಅವರು ಇಲ್ಲಿಗೆ ಬಂದು ಶೂಟಿಂಗನ್ನು ಮುಗಿಸ್ಕೊತಾರೆ. ಈ ಕಡೆಯಿಂದ ನಾವು ಕಲ್ಯಾಣಿ ಕಡೆಯಿಂದ ಬಂದರೆ, ಇನ್ನು ಪಂಚಕಲ್ಯಾಣಿ ಏನಿದೆ ಆ ಕಡೆಯಿಂದ ಬಂದರೆ ಇಲ್ಲಿ ನಾವು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗುವಂಥ ಸ್ಟೆಪ್ಸನ್ನು ಹತ್ಕೊಂಡು ಹೋಗುವಂಥ ಪ್ಲೇಸ್ ಇದ್ದು ಇದು ಒಳ್ಳೆಯ ಸಮಯ ಕೂಡ ಆಗಿದೆ ಮೇಲ್ಕೋಟೆಗೆ ಬಂದು ಮೇಲ್ಕೋಟೆನ ವಿಸಿಟ್ ಮಾಡೋದಕ್ಕೆ. ಇದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ತುಂಬ ವೆದರ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ, ಯಾವುದೇ ಥರದ ಬಿಸಿಲು ಇಲ್ಲದೆ ಇರೋದ್ರಿಂದ ನಾವು ಚೆನ್ನಾಗಿ ಇಲ್ಲಿ ಹತ್ಕೊಂಡು ಹೋಗೋದಕ್ಕಾಗಿರ್ಬೋದು, ಇಲ್ಲ ಇಲ್ಲಿನ ಒಂದು ಪ್ರಕೃತಿ ಪ್ರಿಯರಿಗಂತೂ ತುಂಬಾ ಒಂದು ಹೇಳಿ ಮಾಡಿಸಿದಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಚಲುವನಾರಾಯಣ ಸ್ವಾಮಿ ದೇವಸ್ಥಾನ, ಮತ್ತು ಅಕ್ಕ ತಂಗಿಯರ ಕೊಳ ಇದಿರ್ತಕ್ಕಂಥದ್ದು ಪಂಚಕೊಳ, ಅದಾದ ನಂತರ ಧನುಷ್ಕೋಡಿ ಇಷ್ಟವಾಗುವಂಥ ಪ್ಲೇಸ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಆ ಒಂದು ಪ್ಲೇಸ್. ಹಾಂ, ಧನುಷ್ಕೋಡಿ ನೋಡಿ ಹೀಗಿರುತ್ತೆ. ಹಾಂ, ಎಷ್ಟು ಚೆನ್ನಾಗಿದೆ. ಹಾಂ, ಅವರು ಬೇಗ ಬೇಗ ಹತ್ತುತ್ತಾ ಇದ್ದಾರೆ. ಬಟ್ ಆ ಒಂದು ಹಸಿರು ಇರ್ಬೋದು, ಆ ತಣ್ಣನೆ ಗಾಳಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಹತ್ತುವಾಗ ನಮಗೆ ಸುಸ್ತಾಗಲ್ಲ ಯಾವುದೇ ಥರದ ಒಂದು ಫಸ್ಟ್ ಅದು ಹತ್ತುವಾಗ ಆಗ್ತಕ್ಕಂಥ ಒಂದು ವಾಯ್ಸಿನ ವೈಬ್ರೇಷನ್ ಅದು ಬಿಟ್ಟು ಸುಸ್ತಾಗ್ತಿದೆ, ನನಗೆ ಎನರ್ಜಿ ಕಡಿಮೆ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಮತ್ತೆ ಆಗ್ಲೇ ಹೇಳ್ತಿದ್ದೀರಾ?
Because of ಈ ಒಂದು ವೆದರ್ ಅಷ್ಟು ಚೆನ್ನಾಗಿ ನಮಗೆ ಸಾಥ್ ಕೊಡ್ತಾ ಇದೆ. ಈ ಒಂದು ಟೈಮೇ ತುಂಬ ಸೂಕ್ತವಾದಂಥ ಸಮಯ ಅಂತ ಹೇಳ್ತಾರೆ ಇಲ್ಲಿ ಬರಲಿಕ್ಕೆ.
ಒಬ್ಬರಾದ್ಮೇಲೆ ಒಬ್ಬರನ್ನ ಹೆಗ್ಲ ಮೇಲೆ ಹಾಕ್ಕೊಂಡು ಸ್ಟೆಪ್ಸ್ಗಳನ್ನು ಹತ್ತಬೇಕಾಗಿತ್ತು. ಇಲ್ಲ ಅಂತಂದರೆ ಇಬ್ಬರು ಕೂಡ ಹಠ ಮಾಡ್ತಾಯಿದ್ರು, ಹತ್ತಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಮಕ್ಳುಗಳಲ್ವಾ, ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ, ಅವ್ರಿಗೊಂಚೂರು ಸಾಥ್ ಕೊಡಬೇಕಾಗಿರುತ್ತೆ.
ಎಷ್ಟು ತಣ್ಣ ಗಾಳಿ ಬೀಸ್ತಾ ಇದೆ ಅಂತಂದರೆ ಅದನ್ನು ಇಲ್ಲೇ ಫೀಲ್ ಮಾಡಬೇಕು, ಅಷ್ಟು ಅದ್ಭುತವಾದಂಥ ಗಾಳಿ. ಅಪ್ಪ, ಯಾವ ವಯಸ್ಸಿನಲ್ಲಿ ಕೂತ್ಕೊಂಡ್ರು ಈ ಒಂದು ಫೀಲ್ ಸಿಗಲ್ಲ. ತುಂಬಾ ಚೆನ್ನಾಗಿರುವಂಥ ಗಾಳಿ ಬರ್ತಾ ಇದೆ.
ಇಲ್ಲಿಂದ ಹೋಗಬೇಕಾದ್ರೆ ಮಂಕಿಗಳಲ್ಲೆಲ್ಲ ಬ್ಯಾಗೆಲ್ಲ ಓಪನ್ ಮಾಡ್ತಾಯಿದ್ವು.
ಹ್ಞೂ ಕಂದ, ಇಟ್ಕೊಂಡಿದ್ದೀನಿ.
ನಾವು ದೇವಸ್ಥಾನಕ್ಕೆ ಬಂದಾಗ ಒಬ್ಬರು ಅರ್ಚಕರು ನಮಗೆ ತುಂಬ ಉಪಯುಕ್ತವಾದಂಥ ಮಾಹಿತಿಗಳನ್ನು ಈ ದೇವಸ್ಥಾನದ ಬಗ್ಗೆ ನಮಗೆ ಹೇಳ್ತಾನೆ ಹೋದರು. ಈ ದೇವಸ್ಥಾನಕ್ಕೆ ಬರುವಂಥ ಮಾರ್ಗ ಮಧ್ಯದಿಂದನೂ ಎಷ್ಟು ಅದ್ಭುತವಾದಂಥ ಕೆಲವೊಂದೊಂದು ವಿಶೇಷತೆಗಳನ್ನು ಒಳಗೊಂಡಿರುತ್ತೆ ಅನ್ನೋದನ್ನು ನಮಗೆ ತಿಳಿಸ್ತಾ ಹೋದರು.
ಮೂವ್ ಆಗ್ತಾದೆ ಇವಾಗ. ಸಿಗೋಣ ದರ್ಶನ ಮಾಡ್ಕೊಂಡು. ಹಾಂ ಹೌದು, ಅದು ಮೇನ್. ಹೌದು,
ಪ್ರಹ್ಲಾದನಿಗೆ ಪಿತೃಹತ್ಯಾ ದೋಷ ಬಂದ್ಬಿಡ್ತು, ತಂದೆ ಸಾವಿಗೆ ಕಾರಣ ಅಂತ. ಆಗ ಅವನೇನು ಮಾಡ್ತಾನೆ, ತೀರ್ಥಯಾತ್ರೆಗೆ ಹೋಗ್ತಾರೆ. ಪ್ರಹ್ಲಾದ ಹೋಗಬೇಕಾದ್ರೆ ಜೊತೆಯಲ್ಲಿ ನರಸಿಂಹ ಸಾಲಿಗ್ರಾಮವನ್ನು ಇಟ್ಕೊಂಡಿರ್ತಾರೆ. ಇಟ್ಕೊಂಡು ಇಲ್ಲಿ ಹೀಗೆ ಬರ್ತಾ ಇಲ್ಲಿ ಮೇಲ್ಕೋಟೆ ಬರ್ತಾರೆ. ಇಲ್ಲಿ ಕಲ್ಯಾಣಿಲಿ ಬಂದು ಸಂಧ್ಯಾ ವಂದನೆ ಮಾಡ್ತಾಯಿರ್ತಾರೆ.
ಓಕೆ.
ಸಂಧ್ಯಾ ವಂದನೆ ಮಾಡಬೇಕಾದ್ರೆ ಮೆಡಿಟೇಷನ್ ಮಾಡೋಕ್ಕಾಗಲ್ಲ, ಅಂದರೆ ಸ್ವಲ್ಪ ಮೈಂಡ್ ಫ್ಲಕ್ಚುಯೇಷನ್ ಆಗುತ್ತೆ.
ಹ್ಞೂ
ಯಾಕೆ ಈ ಥರ ಆಗ್ತಾಯಿದೆಯಲ್ಲ ಅಂತ ಕೇಳಿದಾಗ ಸಾಲಿಗ್ರಾಮ ಸಿಡಿದು ಮೂರ್ತಿಯಾಗಿರುತ್ತೆ. ಇದು ಸಾಲಿಗ್ರಾಮ ಶಿಲೆ, ಇದು ಸಾಲಿಗ್ರಾಮ ಶಿಲೆ.
ಓ ಓಕೆ ಓಕೆ. ಹಾಂ
ಯೋಗವನ್ನು ಹೇಳ್ಕೊಡೋದು, ಮೆಡಿಟೇಷನ್ ಯಾವ ರೀತಿ ಮಾಡಬೇಕು ಹೇಗೆ, ಅದಕ್ಕೆ ಯೋಗ ನರಸಿಂಹ ಅಂತ ಹೇಳೋದು.
ಹ್ಞೂ ಹ್ಞೂ. ಅದು ಮುಖ್ಯ ದೇವತೆಯ ಜೊತೆಗೆ ಯೋಗ ಪಟ್ಟದಲ್ಲಿ ಕುಳಿತಿರ್ತಕ್ಕಂಥ ಹಾಂ, ಓಕೆ.
ಮುಖ್ಯ ದೇವತೆ ಜೊತೆಗಲ್ಲ, ದೇವರೇ ಯೋಗಾಸನದಲ್ಲಿ ಕೂತಿರೋದು ಹೀಗೆ.
ಓ, ಯೋಗ, ಓಕೆ, ಯೋಗ ಪಟ್ಟದಲ್ಲಿ ಕುಳಿತಿದ್ದಾರೆ.
ಯೋಗಾಸನ ಅದು ಯೋಗ ಪಟ್ಟಿ ಇದೆ ಮುಂದ್ಗಡೆ.
ಓಕೆ.
ಈ ಮಂಡಿ, ಎರಡು ಮಂಡಿ ಇದು ಮಾಡಿದಾಗ ಮಧ್ಯದಲ್ಲಿ ಯೋಗ ಪಟ್ಟಿ ಇದೆ.
ಹಾಂ ಹಾಂ. ಯೋಗ ಪಟ್ಟಿ ಇದೆ. ಓಕೆ
ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ ಯೋಗ ಪಟ್ಟಿ ಇದ್ದರೆ ಶಕ್ತಿ ಜಾಸ್ತಿ ಅಂತ.
ಓಕೆ
ಇದು ಸಾಲಿಗ್ರಾಮ ಶಿಲೆ, ಇದು ಮಾಮೂಲಿ ಕಲ್ಲಲ್ಲ, ಸಾಲಿಗ್ರಾಮ ಶಿಲೆ ಇದು.
ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ. ಸಾಲಿಗ್ರಾಮ ಅವರು ತಗೊಂಡು ಬಂದು, ಪ್ರಹ್ಲಾದ್ ಅವರು ತಗೊಬಂದ ಅದು ಸಿಡ್ದಿತ್ತು.
ಆ ಸಾಲಿಗ್ರಾಮ ಸಿಡಿದು ವಿಗ್ರಹ ಆಗಿರೋದು, ಯಾರು ಕೆತ್ತಿರೋದಲ್ಲ ಇದು.
Okay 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 okay. Okay.
ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೇಳ್ತಾರೆ.
ಹೌದಾ? ಓಕೆ
ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೇಳಿದ್ರೆ ಭಗವಂತ ತಾನಾಗಿ ಆಸೆಪಟ್ಟು ಬಂದಿರುವಂಥ ಜಾಗ ಅದು. ಅಲ್ಲಿದೆ ನೋಡಿ, ಯೋಗ ಪಟ್ಟಿ ಇದೆ ನೋಡಿ ಮಧ್ಯದಲ್ಲಿ, ಎರಡು ಮಂಡಿಗಳ ಮಧ್ಯದಲ್ಲಿದೆ.
ಓಕೆ ಓಕೆ ಓಕೆ. ಹಾಂ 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 ಹಾಂ
ಹೂವು ಬಂದ್ಬಿಟ್ಟಿದೆ ಈಗ, ಹೂವು ಕಾಣಿಸಲ್ಲ.
ಹಾಂ. Okay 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 okay.
ಅದಕ್ಕೆ ಯೋಗ ನರಸಿಂಹ ಅಂತ ಹೆಸರು.
Yoga Narasimha.
ಯೋಗವನ್ನು ಉಪದೇಶ ಮಾಡುವಂಥದ್ದು.
Okay okay.
ಪ್ರಹ್ಲಾದನಿಗೆ ಯೋಗವನ್ನು ಉಪದೇಶ ಮಾಡಿದಂತಹ ಯಾಗೆ ಸ್ಥಾನ ಆಗಿರೋದ್ರಿಂದ ಯೋಗ ನರಸಿಂಹ ಅಂತ.
ಹಾಂ
ಹಿಂದೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ನಾವು ನವಗ್ರಹಗಳನ್ನು ಪೂಜೆ ಮಾಡೋದಿಲ್ಲ.
ಹಾಂ, ಹೌದು.
ಆದರೆ ದೇಶ ನಮ್ಮ ಕ್ಷೇತ್ರದ ರಕ್ಷಣೆಗೋಸ್ಕರ ಏನು ಮಾಡ್ತಾರೆ ಅಂದರೆ ಎಲ್ಲ ಜಾಗದಲ್ಲೂ ಕ್ಷೇತ್ರ ರಕ್ಷಣೆಗೆ ನರಸಿಂಹಸ್ವಾಮಿನೇ ಪ್ರತಿಷ್ಠೆ ಮಾಡಿರೋದು.
ಹಾಂ ಹಾಂ ಹಾಂ, ಹೌದು.
ತಿರುಪತಿನಲ್ಲೂ ನೋಡಿ, ಬಾಲಾಜಿ ಎದುರುಗಡೆ ಲೆಫ್ಟ್ ಸೈಡ್ ಕಾರ್ನರ್ನಲ್ಲಿದೆ.
ಹಾಂ, ಅದೇ ಫಸ್ಟ್ ಕಾಣಿಸುತ್ತಲ್ಲ ಈ ಕಡೆ ಸೈಡಿಗೆ.
ನೀವು ಪ್ರದಕ್ಷಿಣೆ ಮಾಡ್ತಾ ಹುಂಡಿ ಇದೆಯಲ್ಲ, ಹುಂಡಿ ಎದುರುಗಡೆಗೆ ಇದೆ, ಕಾರ್ನರ್ ಆಪೋಸಿಟಲ್ಲಿದೆ.
ಹಾಂ ಹಾಂ, ಓಕೆ ಓಕೆ.
ಇಲ್ಲೂ ಅಷ್ಟೇ ಈಶಾನ್ಯ, ಇಲ್ಲೂ ಅಷ್ಟೇ ದೇವ್ರಿಗೆ ನಾರಾಯಣ ಸ್ವಾಮಿಗೆ ಈಶಾನ್ಯ ದಿಕ್ಕಿನಲ್ಲಿ ಪರ್ವತ ಇದೆ, ಯೋಗ ನರಸಿಂಹಸ್ವಾಮಿ.
ನರಸಿಂಹ ಸ್ವಾಮಿ. ಓಕೆ. ಹಾಂ
ಇದು ದೇವಮೂಲೆ ಹೇಳ್ತೀವಲ್ಲ, ಈಶಾನ್ಯ, ಆ ದೇವಮೂಲೆಯಲ್ಲಿ ರಕ್ಷಣೆಗೋಸ್ಕರ ಏನು ನಮ್ಮ ಪ್ರಾಚೀನ ಕಾಲದಲ್ಲಿ ಕ್ಷೇತ್ರ ರಕ್ಷಣೆ ಮತ್ತು ಯಾವುದೇ ವಿಧವಾದಂತಹ ಆಕ್ರಮಣಗಳಾಗಬಾರ್ದು, ಆಂತರಿಕವಾಗಿ ಬಾಹ್ಯವಾಗಿ ಎರಡು ಥರನೂ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಸುಮ್ಮನೆ ನಾವು ಪಾಕಿಸ್ತಾನದವರು ಏನಾದರೂ ಬಾಹ್ಯವಾಗಿ ಆಕ್ರಮಣ ಮಾಡಿದ್ರು, ಕೊರೋನಾ ಆಂತರಿಕವಾಗಿ ಆಕ್ರಮಣ ಮಾಡ್ತಲ್ಲ, ಆ ಎರಡು ಥರ ರಕ್ಷಣೆಗೋಸ್ಕರನೇ ಈ ಥರ ದೇವರನ್ನು ಮಾಡೋದು.
ಆಂತರಿಕವಾಗಿ. ಹಾಂ ಹಾಂ ಹಾಂ. ಓ, ಓಕೆ ಓಕೆ ಓಕೆ. ಹಾಂ.
ಇದು ದೇವಾಲಯ ವಾಸ್ತು ಅಂತ ಇದೆ, ನಗರ ವಾಸ್ತು ಬರುತ್ತೆ, ಹಾಗೂ ಆಗಮಶಾಸ್ತ್ರದಲ್ಲೂ ಹೇಳುತ್ತೆ ಯಾವ್ಯಾವ ದಿಕ್ಕಿನಲ್ಲಿ ಯಾವ್ಯಾವ ದೇವರುಗಳಿರಬೇಕು, ಹೇಗೆ ಇರಬೇಕು, ಯಾವ ರೀತಿ ಪೂಜೆ ಮಾಡೋದು.
ಹ್ಞೂ.
ಅದರಲ್ಲಿ ಈ ನರಸಿಂಹಸ್ವಾಮಿ ಈ ರಕ್ಷಕರು ಇವರು.
ಓಕೆ ಓಕೆ. ಅದಕ್ಕೆ ಇದು ಅದು ಸ್ವಇಚ್ಛೆಯಿಂದ ಬಂದಿರತಕ್ಕಂಥ ದೇವ್ರಿದಾಗಿರೋದ್ರಿಂದ ಸ್ವಯಂ ಆಗಿರೋದ್ರಿಂದ ಇಲ್ಲಿ ಬಂದರೆ ವೈಬ್ರೇಷನ್ನೇ ತುಂಬ ಒಳ್ಳೆ ವೈಬ್ರೇಷನ್ ಬರುತ್ತೆ.
ಸ್ವಯಂ ವ್ಯಕ್ತ ಕ್ಷೇತ್ರ, ಸ್ವಯಂ ವ್ಯಕ್ತ ಕ್ಷೇತ್ರ ಅದಕ್ಕೆ ದೇವಸ್ಥಾನ ಅಂತ ಹೇಳೋದು.
ಎಷ್ಟೊಂಥರ ಅದನ್ನು ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ತೀವಿ ಇಲ್ಲಿ ಬಂದಾಗ. ತುಂಬ ಶಾಂತಿಯುತವಾಗಿ ಕೆಲವೊಂದೊಂದು ಚೇಂಜಸ್ಗಳಾಗುತ್ತೆ.
ಶಾಂತ್ಯರ್ಥೆ ವಿನಿಯುಜ್ಯತೆ ಅಂತಾನೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳೋ ಥರನೇ ದೇವಸ್ಥಾನ ಬರೋ ಉದ್ದೇಶನೇ ಅದು, ನಮಗೆ ಮಾನಸಿಕ ನೆಮ್ಮದಿ ಸಿಗಬೇಕು ಅಂತ.
ಹ್ಞೂ. ಹಾಂ, ಓಕೆ.
ಬೇರೆ ಬೇರೆದ್ರಲ್ಲಿ ಯಾವ ನೀವು ಎಷ್ಟೇ ಎಜುಕೇಷನ್ ಮಾಡಿದ್ರು ಏನೇ ಮಾಡಿದ್ರು ಊಟ ಮಾಡಿದ್ರೆ ಒಂದು 3 ಗಂಟೆ ಕಾಲ ಇರುತ್ತೆ, ಹಸಿವು ಮತ್ತೆ ಶುರು ಆಗುತ್ತೆ.
ಹೌದು ಹೌದು ಹೌದು
ದೈಹಿಕವಾಗಿ ನೆಮ್ಮದಿ ಯಾವುದು ಎಲ್ಲಿ ಬೇಕಾದರೂ ಸಿಗುತ್ತೆ, ಆದರೆ ಮಾನಸಿಕ ನೆಮ್ಮದಿ ಬೇಕು ಅಂದರೆ ಇಂಥ ಸ್ವಯಂ ವ್ಯಕ್ತ ಕ್ಷೇತ್ರಗಳಿಗೆ ಬರಬೇಕು. ಅಲ್ಲಿ ಬಂದು ದೇವರ ಧ್ಯಾನವನ್ನು ಮಾಡೋದು, ದೇವರ ಹೆಸರನ್ನು ಹೇಳೋದು, ದೇವರ ಕಥೆಗಳನ್ನು ಕೇಳೋದು, ಯಾವುದೋ ಒಂದು
ಹೌದು.
ಹೌದು ಹೌದು.
ನಮ್ಮ ಮನೆಯಲ್ಲೂ ಕೂಡ ನಾವು ಅದೇ ಥರ ಮಾಡ್ಬೋದು. ದೈವಿ ಶಕ್ತಿಯನ್ನು ಮಾಡಬೇಕು ಅಂದರೆ ಸದಾ ಭಗವಂತನ ಚಿಂತನೆಯಲ್ಲಿರಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ನಮಗೆ ಆ ಥರ ಇದಾಗುತ್ತೆ, ಮಾನಸಿಕ ನೆಮ್ಮದಿ ಅನ್ನೋದು ಸಿಗುತ್ತೆ.
ಹ್ಞೂ. ಇಲ್ಲ, ತುಂಬ ನಿಮ್ಮನ್ನು ಮಾತಾಡಿಸಿ ನಮಗೆ ತುಂಬಾ ಒಂದು ಒಳ್ಳೆಯದು.
ಹಾಗೆ ಯಾವ್ಯಾವ ದೇವರಿಗೆ ಯಾವ್ಯಾವ ಶಿಲೆನಲ್ಲಿ ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋದು ಅದು ತಿಳ್ಕೊಳ್ಬೇಕು.
ಓ,
ಆಗಮಶಾಸ್ತ್ರ, ತಂತ್ರಶಾಸ್ತ್ರದಲ್ಲಿ ಹೇಳುತ್ತೆ ಅದು. ಆ ಕ್ಷೇತ್ರವನ್ನು ನೋಡಿ ಮಾಡಿ.
ಓಕೆ ಓಕೆ.
ಅದಕ್ಕೆ ಆ ಕ್ಷೇತ್ರಗಳಿಗೆ ಹೋದಾಗ ನಮಗೆ ಮಾನಸಿಕ ನೆಮ್ಮದಿ ಅನ್ನೋದು ಸಿಗುತ್ತೆ.
ಹಾಂ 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 ಹಾಂ.
ಎಲ್ಲ ಜಾಗದಲ್ಲೂ ಮಾನಸಿಕ ನೆಮ್ಮದಿ ಅನ್ನೋದು ಬರೋದಿಲ್ಲ.
ಹೌದು ಹೌದು. ಕೆಲವು ಒಂದೊಂದು ದೇವಸ್ಥಾನಕ್ಕೆ ಹೋದಾಗ ತುಂಬ ಬೇಗ ಬಂದುಬಿಟ್ಟಿರ್ತೀವಿ ಅಲ್ಲಿಂದ.
ಹಾಂ, ಆ ಲೆವೆಲ್ ಫ್ರೀಕ್ವೆನ್ಸಿ ಮ್ಯಾಚ್ ಆಗಬೇಕು.
ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಇರ್ತೀವಿ ಕೆಲವೊಂದೊಂದು ದೇವಸ್ಥಾನ.
ಫ್ರೀಕ್ವೆನ್ಸಿ ಮ್ಯಾಚ್ ಆಗಲಿಲ್ಲ ಅಂದರೆ ಆಗೋದಿಲ್ಲ ಆ ಥರ.
ಹೌದು ಹೌದು ಹೌದು. ನಾವು ಬರ್ತಾ ಇರ್ಬೇಕಾದ್ರೆ ಅದೇ ಮಾತಾಡ್ಕೊಂಡ್ ಬಂದಿದ್ವಿ, ದೇವಸ್ಥಾನ ಸ್ಟೆಪ್ಗಳು ಹತ್ಬೇಕಾದ್ರೆ ಎಷ್ಟು ಒಂದು.
ಕೆಳಗಡೆ ನೋಡಿ, ಎಲ್ಲ ಬೊಂಬೆಗಳು ಕೆತ್ತಿದ್ದಾರೆ ನೋಡಿದ್ರಾ?
ಹಾಂ, ಹೌದು ಹೌದು, ಅದು ನೋಡ್ಕೊಂಡೇ ಬಂದಿದ್ದೆ.
ಅವರು ನಿಜವಾದ ಭಕ್ತರು.
ಹಾಂ
ಅವರು ಭಕ್ತರು ಏನು ಮಾಡಿದ್ದಾರೆ, ಹೋಗೋ ಭಕ್ತಾದಿಗಳು ನನ್ನ ತುಳ್ಕೊಂಡು ಹೋದರೆ ನಾನು ಮಾಡಿ ಸಾವಿರಾರು ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳು ಕಳೆಯುತ್ತೆ ಅನ್ನೋದಕ್ಕೋಸ್ಕರ ಕೆಳಗಡೆ ಕೆತ್ತಿಸ್ಕೊಂಡಿರೋದು.
ಹಾಂ ಹಾಂ.
ಮೇಲೆ ಹಾಕ್ಕೊಳ್ಬಾರ್ದು ಯಾವತ್ತು, ಕೆಳಗಡೆ ಇರಬೇಕು. ಹೋಗೋ ಭಕ್ತಾದಿಗಳು ನಮ್ಮನ್ನು ತುಳಿದಾಗ ನಾವು ಮಾಡಿದ
ಓಕೆ ಓಕೆ. ಹ್ಞೂ.
ಮೈಸೂರಿನ ಮಹಾರಾಜರದು
ಅವರಾ ಅದು ಅಲ್ಲಿ ಮಾಡಿರೋದು?
ಗೊತ್ತಾ ಈ ವಿಷಯ? ಮೈಸೂರಿನ ಮಹಾರಾಜರವರೆಲ್ಲ ಹೋಗೋ ಭಕ್ತಾದಿಗಳು ತುಳಿಬೇಕು ಅದನ್ನು.
ಹೌದಾ? ಅಯ್ಯೋ ಇಲ್ಲ, ನಾನು ಅದನ್ನು ಇದನ್ನು ಮಾಡಿದೆ, ನೋಡಿದೆ, ನೋಟಿಸ್ ಮಾಡಿ. ಹೌದಾ?
ಯಾಕಂದರೆ ಹೋಗೋ ಭಕ್ತಾದಿಗಳು ತುಳಿದಾಗ ರಾಜ ರಾಷ್ಟ್ರಕೃತಂ ಪಾಪಂ, ರಾಷ್ಟ್ರದಲ್ಲಿ ಪ್ರಜೆಗಳು ಮಾಡಿದ ಎಲ್ಲ ಪಾಪಗಳು ರಾಜನಿಗೆ ಬಂದು ಸುತ್ತಕೊಳ್ಳುತ್ತೆ. ರಾಜ ಹೇಗೆ ಪಾಪಕರ್ಮ ಕಳೀತಾನೆ ಅಂದರೆ ಹೀಗೇನೆ
ಓ, ಎಲ್ಲರೂ ಜನಗಳು ತುಳ್ಕೊಂಡು
ತುಳ್ಕೊಂಡು ಹೋದ್ರೆ ನಾವು ಮಾಡಿದ ಪಾಪ ಕಳೆಯುತ್ತೆ ಅಂತ
ಇದ್ದಾರೆ. ನಮ್ಮ ಜೊತೆ ಮಾತಾಡ್ತಾ ಇದ್ದಂಥ ಅರ್ಚಕರು ತುಂಬ ಒಳ್ಳೆಯ ಮಾಹಿತಿಗಳನ್ನು ನಮಗೆ ನೀಡಿದರು.
ತಂದಿದ್ದು, ಇದು ಮಾಡಿದ್ದು. ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿ, ವಾಸ್ತುಶಾಸ್ತ್ರದ ಪ್ರಕಾರ ಎಲ್ಲ ದೇವಸ್ಥಾನಗಳಲ್ಲಿಯೂ ಎಲ್ಲ ದೇವತೆಗಳು ಇರ್ತಾರೆ.
ಈ ಕಲ್ಲುಗಳನ್ನು ತೆಗಿ. ಹ್ಞೂ
ಚಿತ್ರಗಳಲ್ಲಿ ನೋಡಬೇಕು ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅಷ್ಟು ಗಾಳಿ ಅಷ್ಟು ಚೆನ್ನಾಗಿ ಬೀಸ್ತಾ ಇದೆ. ಹಾಂ, ಇಲ್ಲಿ ಸೌಂಡ್ ಬರುತ್ತೆ. ಹಾಂ, ಹೇಳಿ.
ಇಲ್ಲಿ ನೋಡಿ, ಈಗ ಮೇಲ್ಕೋಟೆಯಲ್ಲಿ ನಾವು ತಿರುಪತಿ ಶ್ರೀ ದೇವ್ರ ನಮಸ್ಕಾರ ಮಾಡೋಕ್ಕಾಗಲ್ಲ, ಇಲ್ಲ ತಿರುಪತಿ ಬಾಲಾಜಿ ಇದ್ದಾರೆ.
ಹಾಂ ಹಾಂ ಹಾಂ. ಹೌದು ಹೌದು.
ಅದು ನಾವು ಅದು ಅಬ್ಸರ್ವ್ ಮಾಡಬೇಕು. ಅಲ್ಲೂ ಇದ್ದಾರೆ, ಅಲ್ಲೂ ನಾರಾಯಣ ಸ್ವಾಮಿ ಇದ್ದಾರೆ.
ಇರ್ತಾರ.
ತಿರುಪತಿನಲ್ಲಿರೋರು ಮೇಲ್ಕೋಟೆ ನಾರಾಯಣ ಸ್ವಾಮಿ ದರ್ಶನ ಮಾಡಬೇಕು ಹೆಂಗೆ ಅಂದರೆ ಅಲ್ಲಿ ಕಂಬಗಳನ್ನು ಅದು ಆಗಮಶಾಸ್ತ್ರದಲ್ಲಿ ಹೇಳುತ್ತೆ.
ಕಂಬಗಳು.
ಇಲ್ಲೂ ನರಸಿಂಹಸ್ವಾಮಿ ಇದ್ದಾರೆ ನೋಡಿ. ನೀವು ಅಕಸ್ಮಾತ್ ಒಂದು ವೇಳೆ ಬಂದರೆ ಬಾಗ್ಲಾಕ್ಬಿಟ್ಟಿದ್ರು ಅಂದರೆ ಹೇಗಿದ್ದಾರೆ, ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಹಾಂ. ಓ, ಅದೇ ಪಟ್ಟ ಇದು ಅಂತ ಯೋಗ ಪಟ್ಟಿ.
ಯೋಗಪಟ್ಟಿ
ಹಾಂ ಹಾಂ ಹಾಂ, ಓಕೆ.
ಅದನ್ನು ಫೋಕಸ್ ಮಾಡೋದು.
ಅಲ್ಲ, ಓಕೆ. ಅದೇ ಇಲ್ಲಿ ಈ ಮುಖ್ಯದ್ವಾರ ಓಪನ್ ಇರುತ್ತಾ ಆವಾಗ?
ಇಲ್ಲ, ರಾತ್ರಿ ಕ್ಲೋಸ್ ಆಗುತ್ತೆ, ಬೆಳಿಗ್ಗೆ ಓಪನ್.
ಅಲ್ಲ, ಇನ್ ಕೇಸು ಅಲ್ಲಿ ನಾವು ಕ್ಲೋಸ್ ಆಗಿತ್ತು ಅಂತ ಹೇಳಿದ್ರೆ.
ಇಲ್ಲಿ ಗೋಪುರದಲ್ಲಿದ್ದಾರೆ ನೋಡಿ ನರಸಿಂಹಸ್ವಾಮಿ.
ಹಾಂ ಹಾಂ, ಹೌದು. ಹಾಂ,
ಇದನ್ನ ಗೋಪುರದಲ್ಲಿ ಯಾವ್ಯಾವ ದಿಕ್ಕುಗಳಲ್ಲಿ ಯಾವ್ಯಾವ ದೇವತೆಗಳಿರಬೇಕು, ಪ್ರತಿಯೊಂದು ದೇವತೆಗಳು ಇದ್ದಾರೆ ನೋಡಿ.
ಹೌದು.
ಓ, ಆ ದಿಕ್ಕು ಗಮನಕ್ಕಿಟ್ಟಿದ್ದಾರೆ.
ನರಸಿಂಹನಲ್ಲಿ ಹಾಂ ಒಂದೊಂದು ದಿಕ್ಕಿಗೆ ಒಂದೊಂದು. ಆಮೇಲೆ ಅಲ್ಲಿ ನೋಡಿ ಲಕ್ಷ್ಮೀ ನರಸಿಂಹಸ್ವಾಮಿ ಮೇಲ್ಗಡೆ ನಿಂತ್ಕೊಂಡಿರೋ ನರಸಿಂಹಸ್ವಾಮಿ, ಕೆಳಗಡೆ ಕೂತಿರೋದು, ಪ್ರತಿಯೊಂದು ನರಸಿಂಹಸ್ವಾಮಿನೂ ಇದ್ದಾರೆ.
ಮಂಕಿ ಬಂದ್ಬಿಡುತ್ತೆ ಸುಮ್ಮನೆ.
ಅದೆಲ್ಲ ಆಗಮಶಾಸ್ತ್ರದಲ್ಲಿ ಒಂದೊಂದು ರಹಸ್ಯಗಳನ್ನು ಹೇಳುತ್ತೆ. ಅದು ಮಾಡಬೇಕು. ಅದನ್ನ ನೀವು
ಹಾಂ ಹಾಂ ಹಾಂ
ನೋಡಿ, ಹಿರಣ್ಯಕಶಿಪುನ ಸಂಹಾರ ಮಾಡ್ತಾರೆ.
ಹಾಂ, ಇಲ್ಲಿದ್ದಾರೆ.
ಇಲ್ಲಿ ಯೋಗ ನರಸಿಂಹಸ್ವಾಮಿ, ಇಲ್ಲಿ ನೋಡಿ, ಯೋಗ ಪೆಟ್ಟಿ ಇದೆ ನೋಡಿ ಇಲ್ಲಿ ಈ ಕಡೆ. ಅರ್ಥ ಆಯ್ತಾ?
ಕಲ್ಲಿನಲ್ಲೇ ಎಲ್ಲ ಕೆತ್ತನೆ ಮಾಡಿ.
ಬಾಲಾಜಿ. ಮತ್ತೆ ನಮ್ಮಲ್ಲಿ ಇದು ರಾಮಾನುಜಾಚಾರ್ಯರು ಈ ಕಡೆ.
ಹೌದು ಹೌದು ಹೌದು.
ಇಲ್ಲಿ ನಮ್ಮಾಳ್ವಾರ್ ಅಂತ, ನಮ್ಮಾಳ್ವಾರ್ ಅಂತ ಅವ್ರು ಆಳ್ವಾರ್. ಶ್ರೀಕೃಷ್ಣ ಪರಮಾತ್ಮ ಪರಮಪದಕ್ಕೆ ಹೋಗಿ 48 ದಿನ ಹುಟ್ಟಿದವರು ಅವರು.
ಹಾಂ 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 ಹಾಂ.
ಮತ್ತೆ ಇಲ್ಲಿ ಆಂಜನೇಯ ಸ್ವಾಮಿ ಇಲ್ಲಿದ್ದಾರೆ ನೋಡಿ.
ಎಲ್ಲ ದೇವರುಗಳು ಅಲ್ಲ.
ರಹಸ್ಯಗಳು ಯಾಕೆ ಅದನ್ನು ಕೆತ್ತಿದ್ದಾರೆ ಅಂದರೆ ಅದೊಂದೊಂದು ರಹಸ್ಯಗಳು.
ನಾವು ಇದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ಗಮನಿಸೋದೇ ಇಲ್ಲ. ನಿಜ ನಿಜ ನಿಜ.
ಸುಮ್ಮನೆ ಎಲ್ಲ ಕಲ್ಲು ಒಂದೇ ಅಂತ ಹೇಳ್ತೀವ, ಎಲ್ಲ ಕಲ್ಲಲ್ಲೂ ಎಲ್ಲ ವಿಗ್ರಹನೂ ಕೆತ್ತಕ್ಕಾಗಲ್ಲ.
ಖಂಡಿತವಾಗ್ಲೂ.
ಇಲ್ಲಿದ್ದಾರೆ ನೋಡಿ, ನಮ್ಮಾಳ್ವಾರ್ ಅಂತ.
ಓಕೆ. ರಾಮಾನುಜಾಚಾರ್ಯರು 12ನೇ ಶತಮಾನದಲ್ಲಿ.
11ನೇ ಶತಮಾನ.
11ನೇ ಶತಮಾನನ.
ಇವರು ಕಲಿಯುಗದ ಆರಂಭ, ಕೃಷ್ಣ ಪರಮಾತ್ಮ ದ್ವಾಪರಯುಗದ ಅಂತ್ಯದಲ್ಲಿ ಹುಟ್ಟಿದವರು.
ಓಕೆ ಓಕೆ. ಅಂದರೆ ಅವರು ಬಂದು ಇಲ್ಲಿ ಶೈಲವನ್ನು ಹತ್ತಿ ನಾರಾಯಣರು ಏನು ಹುತ್ತದಲ್ಲಿದ್ದರು ಅವರನ್ನ ಪುನರ್ ಪ್ರತಿಷ್ಠಾಪನೆ.
ಪ್ರತಿಷ್ಠಾಪನೆ ಅಲ್ಲ, ಪ್ರತಿಷ್ಠಾಪನೆ ಅಂದರೆ ಹೊಸದಾಗಿ ಮಗು ಹುಟ್ಟೋದು. Energy can neither be created nor be destroyed ಅಂತ ಐನ್ಸ್ಟೀನ್ ಹೇಳ್ತಾರಲ್ಲ, ಆ ಥರ ಇದು ಪುನಃ ಇವೇನು ಪ್ರತಿಷ್ಠೆ ಮಾಡಲಿಲ್ಲ. ಪ್ರತಿಷ್ಠೆ ಅಂದ್ರೆ ಮೊದಲಿಂದ ಮಾಡೋದು, ಹೊಸದಾಗಿ ಕಲ್ಲು ತಗೊಂಡು ಕೆತ್ತೋದು. ಜೀರ್ಣೋದ್ಧಾರ, ರಿನೋವೇಷನ್.
ಓ, ಇರೋದನ್ನೇ ಮತ್ತೆ
ತುಂಬಾ ವ್ಯತ್ಯಾಸ ಇದೆ. ಪ್ರತಿಷ್ಠಾಪನೆ ಬೇರೆ, ಜೀರ್ಣೋದ್ಧಾರ ಬೇರೆ.
ಓಕೆ ಓಕೆ.
ಒಂದಕ್ಕೊಂದು ತುಂಬಾ ವ್ಯತ್ಯಾಸ ಇದೆ. ಪ್ರತಿಷ್ಠಾಪನೆ ಅನ್ನೋದು ಪ್ರಾಣ ಪ್ರತಿಷ್ಠೆ ಮಾಡಿ ಗರ್ಭಾಧಾನ, ಆ ಕಲ್ಲಿಗೆಲ್ಲಾನು ಮಾಡಬೇಕು.
ಇಲ್ಲ,
ಸ್ಥಾಪನೆ ಇವರು ಪ್ರತಿಷ್ಠಾಪನೆ ಮಾಡಲಿಲ್ಲ, ಜೀರ್ಣೋದ್ಧಾರ ಮಾಡಿದ್ರು.
ಇರೋದನ್ನ ಮತ್ತೆ
ನಿಂತೋಗಿರೋ ಪೂಜೆಗಳನ್ನ ಮತ್ತೆ ಈಗ ಕಲ್ಲೆಲ್ಲ ಬಿದ್ದೋಗಿದೆ, ಸುಮ್ಮನೆ ಪ್ಯಾಚ್ ವರ್ಕ್ ಮಾಡ್ತೀವಲ್ಲ ಅದು ಮಾಡೋದು. ಮಂಜಾಚಾರ್ಯ ಅವ್ರು ಕೊನೆ ಕಾಲದಲ್ಲಿ ಹೇಳ್ತಾರೆ, ಇನ್ನೇನು ಪರಮಪದಕ್ಕೆ ಹೋಗೋ ಸಂದರ್ಭದಲ್ಲಿ ಕಲಿಪುರುಷ ಬರ್ತಾನೆ.
ಹಾಂ ಹಾಂ.
ಏನು ನಿನ್ನೆ 120 ವರ್ಷ ಇದ್ದರು ಅವರು. 120 ಅವರು ಕಿವುಡ ಭಟ್ರು ಅಂತ. ಅವ್ರಿಗೆ ನಾವು ಇದು ನೀವು ಉತ್ತರ ಬದ್ರಿಕಾಶ್ರಮ ಯಾತ್ರೆ ಹೋದಾಗ ಅವ್ರ ಕಿವಿನಲ್ಲಿ ಹೇಳಬೇಕು, ನಾನು ಉತ್ತರ ಬದ್ರಿಕಾಶ್ರಮಕ್ಕೆ ಹೋಗಿದ್ದೆ, ಇಲ್ಲಿ ಇದು ದಕ್ಷಿಣ ಬದ್ರಿಕಾಶ್ರಮ, ಇದು ದಕ್ಷಿಣ ಬದರಿ ಅಂತ.
ಇದು ದಕ್ಷಿಣ ಬದ್ರಿ.
ದಕ್ಷಿಣ ಬದರಿ ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಅವ್ರ ಕಿವಿನಲ್ಲಿ ಹೇಳಬೇಕು, ನಾನು ಹೋಗಿ ನರಸಿಂಹಸ್ವಾಮಿ ದರ್ಶನ ಮಾಡ್ಬಿಟ್ಟು ಬರ್ತೀನಿ ಅಂತ. ಮತ್ತೆ ಬರ್ತಾ ದರ್ಶನ ಆಯಿತು, ಚೆನ್ನಾಗಿ ದರ್ಶನ ಆಯಿತು ಅಂತ ಕಿವಿನಲ್ಲಿ ಹೇಳೋದು. ಈಗ ಅದೆಲ್ಲ ಪರಂಪರೆ ಬಿಟ್ಟೋಗಿದೆ.
ಇದು ವಿಷ್ಣು ಪುರಾಣ ಮೈತ್ರೇಯ ಪರಾಶರ ಯಾರು ಗೊತ್ತಾ? ವೇದವ್ಯಾಸರ ತಂದೆ ಪರಾಶರ ಋಷಿಗಳು. ಅವರು ಮೈತ್ರೇಯನಿಗೆ ವಿಷ್ಣು ಪುರಾಣವನ್ನು ಉಪದೇಶ ಮಾಡಿದ್ರು. ಆ ಉಪದೇಶ ಮಾಡಿದ್ಮೇಲೆ ಅವನು ಮರ್ತೋಯ್ತು ಅವನಿಗೆ. ಅವನು ಈ ಥರ ತೀರ್ಥಯಾತ್ರೆ ಬರಬೇಕಾದ್ರೆ ಕೆಳಗಡೆ ಮೈತ್ರೇಯ ತೀರ್ಥ ಅಂತಿದೆ, ಅದೊಂದು ತೀರ್ಥ. ಅಲ್ಲಿ ಮೈತ್ರೇಯನಿಗೆ ಪರಾಶರರು ಮತ್ತೆ ವಿಷ್ಣು ಪುರಾಣವನ್ನು ಉಪದೇಶ ಮಾಡಿದ್ರು. ಇದು ಅದಕ್ಕೆ ದಕ್ಷಿಣ ಬದರಿಕಾಶ್ರಮ ಅಂತ. ಆಗ ಹಳೆ ಕಾಲದಲ್ಲಿ ಫೈನಾನ್ಸ್ ಪ್ರಾಬ್ಲಮ್ ಎಲ್ಲ ಇತ್ತು, ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಯಾರಿಗೆ ಒಬ್ಬರಿಗೆ ಬದ್ರಿ ನಾರಾಯಣನ ದರ್ಶನ ಮಾಡೋಕ್ಕಾಗಲ್ಲ ಅಂದರೆ ಇಲ್ಲಿ ಮೇಲ್ಕೋಟೆಗೆ ಬಂದು ಅಲ್ಲಿ ಚಲುವರಾಯಸ್ವಾಮಿ ದೇವಸ್ಥಾನ ಎದುರುಗಡೆ ಒಂದು ಮರ ಇದೆ, ಎಲ್ಚಿ ಮರ. ಅದ್ರ ಕೆಳಗಡೆ ಲಕ್ಷ್ಮೀ ಬದ್ರಿ ನಾರಾಯಣ ಸ್ವಾಮಿ ದೇವ, ಅವರು ದಕ್ಷಿಣ, ಅವರು ಬದ್ರಿನಾಥ.
ಅಲ್ಲಿ ಗರುಡಗಂಬ ಇದೆಯಲ್ಲ, ಅದ್ರ ಎದುರುಗಡೆ ಇದೆ.
ಇದು ದಕ್ಷಿಣ ಬದರಿಕಾಶ್ರಮ ಅಂತ ಹೆಸರು ಇದು.
ಓಕೆ ಓಕೆ.
ನೀವು ಆ ಶಿಲೆಗಳೇ ನೋಡಿ, ನಾರಾಯಣ ಸ್ವಾಮಿ ಶಿಲೆಗೂ ನರಸಿಂಹಸ್ವಾಮಿ ಎಲ್ಲದಕ್ಕೂ ವ್ಯತ್ಯಾಸ ಇದೆ. ಅದರ ನಿಮ್ಗೆ ಆ ಆಕರ್ಷಣೆ ಅದರಲ್ಲೇ ಗೊತ್ತಾಗುತ್ತೆ.
ಓಕೆ, ಅದು ವೈಬ್ರೇಷನ್ಸ್ ಗೊತ್ತಾಗುತ್ತೆ.
ಮೇಲ್ಕೋಟೆಯಲ್ಲಿ ಒಟ್ಟು 108 ಕೊಳಗಳಿವೆ.
ಹಾಂ ಹಾಂ.
ಆ 108 ಕೊಳಗಳಲ್ಲಿ ಎಷ್ಟೋ ಕೊಳಗಳು, 63 64 ಕೊಳಗಳು ಈಗ ಕಾಣಿಸುತ್ತೆ. 2016-17ರಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿಸೋರು ಲಕ್ಷ್ಮೀಕಾಂತಾಚಾರ್ಯ ಅವರು. ಮಾಡಿ ಎಷ್ಟು ಕೊಳಗಳಿವೆ ಆ ಫೋಟೋಗಳೆಲ್ಲ ಹಾಕಿ ಇತ್ತು. ಈಗ ಅದು ಕೆಳಗಡೆ ಸಂತೋಷ್ ಕೌಜಲಗಿ ಅಂತಾರೆ, ಅವ್ರ ಹತ್ರ ಅದಿದೆ, ಅವರ ಪ್ರಾಜೆಕ್ಟ್ ಮಾಡಿಸಿದ್ರು. ಅದಾದಮೇಲೆ 8 ಕೊಳಗಳಿವೆ. ಕಾರ್ತಿಕ ಶುದ್ಧ ದಶಮಿ ರಾಜ ಒಡೆಯರು ಹುಟ್ಟಿದ ದಿನ. ಆ 8 ಕೊಳಗಳಿಗೆ ಭಗವಂತನ ಶಟಾರಿಯನ್ನು ತಗೊಂಡೋಗಿ ಅಭಿಷೇಕ ಮಾಡಿ ಮಾಡ್ತಾರೆ. ಅದನ್ನು ಅಷ್ಟತೀರ್ಥೋತ್ಸವ ಅಂತ ಹೇಳ್ತಾರೆ. ಆಗ ಮಕ್ಕಳಾಗದೇ ಇದ್ದವರು ಹೊಟ್ಟೆಗೆ ಹಣ್ಣು ಕಾಯಿ ಕಟ್ಕೊಂಡು ಆ 8 ಕೊಳಗಳಲ್ಲಿ ಸ್ನಾನ ಮಾಡ್ತಾರೆ. ಇಲ್ಲಿ ಬಂದು ಪಿಂಡ ಪ್ರಸಾದ ಅಂತ ಕೊಡ್ತಾರೆ. ಇಲ್ಲಿ ಕೊಟ್ಟಾಗ ಆ ಪ್ರಸಾದವನ್ನು ತಗೊಂಡು ಹಾಗೆ ಮಕ್ಕಳಾಗುತ್ತೆ.
ಓ ಹೌದಾ.
ಮತ್ತು ಅವರನ್ನು ನಾನು ಅಕ್ಕ ತಂಗಿಯರ ಕೊಳದ ಬಗ್ಗೆ ಹೇಳಿ ಅಂತ ಕೇಳಿದಾಗ ಅವರು ಅದ್ರ ಬಗ್ಗೆ ಹೇಳ್ತಾ ಇದ್ರು.
ಹಾಂ ಹಾಂ, ಚಲುವೆ ಅರಸಿ ಕೊಳ.
ಭಗವಂತನ ಇದಕ್ಕೆ ಸೇವೆಗೆ ದುಡ್ಡನ್ನು ಲೆಕ್ಕ ಹಾಕಬಾರ್ದು ಅಂತ ಅರ್ಥ ಅಷ್ಟೇ.
ಓ ಹೌದಾ, ಓಕೆ ಓಕೆ.
ಅಯ್ಯೋ, ಈ ಪೂಜೆಗೆ ಎಷ್ಟು ಖರ್ಚಾಯಿತು ಅಂದರೆ ಅದು ವ್ಯರ್ಥ ಆಗೋಗುತ್ತೆ.
ಹಾಂ ಹಾಂ, ಅದು ವ್ಯರ್ಥ ಆಗುತ್ತೆ. ಕರೆಕ್ಟ್.
ಭಗವಂತ ಕೊಟ್ಟಿರೋ ದುಡ್ಡು ಭಗವಂತನ ಇದಕ್ಕೆ ಆಗ್ಬೇಕಲ್ವಾ?
ಹಾಂ ಹಾಂ.
ಅದಕ್ಕೋಸ್ಕರ ತಂಗಿ ಆದವಳು ಲೆಕ್ಕ ಹಾಕ್ಲಿಲ್ಲ ಅಂತ.
ಓ ಓಕೆ, ಒಳ್ಳೆ ಮನಸ್ಸಿನಿಂದ ಯಾವುದು ಇದಾಗ್ಲಿಲ್ಲ, ಅದಕ್ಕೋಸ್ಕರ ಇದು.
ನಾವು ಯಾವುದೇ ಮಾಡಬೇಕಾದ್ರೂ ಭಗವಂತ ಮಾಡಿಸ್ಕೊತಾ ಇದ್ದಾನೆ ಅನ್ನೋ ಭಾವನೆ ಇರಬೇಕು. ಅದಕ್ಕೆ ನಮ್ಮಲ್ಲಿ ಹೇಳ್ತೀವಿ, ನಾವು ಏನೇ ಮಾಡಿದ್ರು ಆಚಾರ, ನಾವು ಪೂಜೆ ಮಾಡಬೇಕಾದ್ರೆ ಮೊದಲು ಹೇಳ್ಬೇಕಾದ್ರೆ ಆಚಾರ್ಯ ಮುಖೇನ ಪೂಜೆ ಸ್ವೀಕಾರ ಮಾಡು ಅಂತ. ಯಾಕೆ ನಾನು ಮಾಡ್ತೀನಿ ಅಂದರೆ ದೋಷ ಬಂದ್ಬಿಡುತ್ತೆ.
ಓಕೆ ಓಕೆ ಓಕೆ. ಓ, ಆಚಾರ್ಯ ಮುಖೇನ ಅಂತ
ಮಾಡಿದಾಗ ನಮ್ಮ ದೋಷಗಳೆಲ್ಲ ಆಚಾರ್ಯಕ್ಕೆ ತಗೊಂಡ್ಬಿಡ್ತಾರೆ.
ಓಕೆ ಓಕೆ.
ಅದಕ್ಕೆ ನಾನು ಅನ್ನೋದು ಕನಕದಾಸರನ್ನು ಕೇಳಿದ್ರಂತೆ ಹೋಗ್ಬಿಟ್ಟು, ನೀನು ಯಾವಾಗ ಮೋಕ್ಷಕ್ಕೆ ಹೋಗ್ತೀಯ ಅಂತ. ನಾನು ಹೋದ್ರೆ ಹೋಗ್ತೀನಿ ಅಂತ ಹೇಳಿದ್ರಂತೆ.
ಓಕೆ.
ಇವಾಗ ಅರ್ಥ ಆಗ್ಲಿಲ್ಲ, ಏನಾಗ ನಾನು ಅನ್ನೋದು ಹೋದ್ರೆ
ಫಸ್ಟ್ ನಾನು ಅನ್ನೋದು ಹೋಗ್ಬೇಕು.
ನಾನು ಅನ್ನೋ ಅಹಂಕಾರ ಹೋದ್ರೆ ಹೋಗುತ್ತೆ ಅಂತ.
ಹೌದು ಹೌದು ಹೌದು, ಫಸ್ಟ್ ನಾನತ್ವ ಹೋಗ್ಬೇಕು ಮೊದಲು. ಕಲಿಯುಗದಲ್ಲಿ ಬಂದಾಗ ಈ ಒಂದು ಇದನ್ನ ಜೀರ್ಣೋದ್ಧಾರ ಆಯಿತು ಅಂತನ್ನೋದು ಇವಾಗ ಜಾಸ್ತಿ ಅದು ಇದಕ್ಕೆ ಬರ್ತಾ ಇದೆಯಾ?
ಬರ್ತಾ ಇದೆ ಅದು. ಅದರಲ್ಲಿ ಒಂದು ತಿಳ್ಕೊಳ್ಳಿ, ಅವ್ರು ಯಾರು ಈಗ ಶಂಕರಾಚಾರ್ಯರು ಅದ್ವೈತ ಮತವನ್ನು ಸ್ಥಾಪನೆ ಮಾಡಲಿಲ್ಲ, ರಾಮಾನುಜಾಚಾರ್ಯ ವಿಶಿಷ್ಟಾದ ಸ್ಥಾಪನೆ ಮಾಡಲಿಲ್ವಾ? ಅವರು ಮತ ಪ್ರಚಾರಕರು ಅಷ್ಟೇ.
ಹೌದು.
ಸ್ಥಾಪನೆ ಸೃಷ್ಟಿಕಾಲದಲ್ಲೇ ಇದೆ.
ಓಕೆ.
ಯಾರು ಯಾವುದನ್ನು ಹೊಸದಾಗಿ ಸೃಷ್ಟಿ ಮಾಡೋಕ್ಕಾಗಲ್ಲ. ಈ ಕಲ್ಲು ನಾನು ಸೃಷ್ಟಿ ಮಾಡೋಕ್ಕಾಯ್ತಾ?
ಇಲ್ಲ ಇಲ್ಲ ಇಲ್ಲ. ಹೌದು ಹೌದು.
ಮರದಲ್ಲಿ ಹಣ್ಣನ್ನು ಯಾರು ಸೃಷ್ಟಿ ಮಾಡಿದ್ರು? ಎಲ್ಲ ಭಗವಂತ ಎಲ್ಲವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ.
ಭಗವಂತನೇ ಭಗವಂತನೇ. ಹೌದು.
ನಿಮಿತ್ತ ಮಾತ್ರ ಭವಸವ್ಯ ಸಾಚಿನ್ ಅಂತ ಕೃಷ್ಣ ಅರ್ಜುನಗಳು, ನೀನು ದ್ರೋಣಾಚಾರ್ಯ ಭೀಷ್ಮನ ಕೊಲ್ಬೇಡ, ನಾನು ಆಲ್ರೆಡಿ ಕೊಂದಾಗೋಗಿದೆ, ನೀ ಸುಮ್ಮನೆ ಒಂದು ಈ ಪ್ರಚಾರಕರು ಇವರು ಮತಸ್ಥಾಪಕರಲ್ಲ. ಎಲ್ಲ ಜಾಗದಲ್ಲಿ ಮತಸ್ಥಾಪಕರು ಮತಸ್ಥಾಪಕರು ಅಂತಾರೆ.
ಓಕೆ.
ಮತಸ್ಥಾಪಕರಲ್ಲ, ಇವರೆಲ್ಲ ಮತ ಪ್ರಚಾರಕರು.
ಹಾಂ ಹಾಂ. ಓಕೆ.
ವೇದದಲ್ಲಿ ಹೇಳಿದ್ದನ್ನ ಜನಗಳಿಗೆ ತೋರಿಸ್ಕೊಟ್ರು ಅಷ್ಟೆ.
ಹಾಂ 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 ಹಾಂ.
ಈಗ ಒಬ್ಬ ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲ ಮನೌಷಧಂ ಅಯೋಗ್ಯ ಪುರುಷ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಅಮಂತ್ರ ಎಲ್ಲ ಅಕ್ಷರಗಳು ಮಂತ್ರಗಳೇ, ಆದರೆ ಅದನ್ನು ಜೋಡಿಸ್ಬೇಕು.
ಹಾಂ ಹಾಂ. ಹೌದು.
ಗಾಯತ್ರಿ ಮಂತ್ರ ಅನ್ನೋದು ಅಕ್ಷರಗಳ ಜೋಡಣೆ ಅಷ್ಟೇ.
ಹ್ಞೂ.
ಅಮಂತ್ರಂ ಅಕ್ಷರಂ ನಾಸ್ತಿ ಎಲ್ಲ ಗಿಡ ಮರಗಳು ಕೂಡ ಔಷಧಿಗಳೇ, ಆದರೆ ಈ ಕಾಂಬಿನೇಷನ್ ತಿಳ್ಕೊಳ್ಬೇಕು.
ಹಾಂ ಹಾಂ ಹಾಂ.
ಎಲ್ಲ ಮನುಷ್ಯರು ಯೋಗ್ಯರೇ, ಆದರೆ ಯಾರ ಹತ್ರ ಯಾವ ಕೆಲಸ ಮಾಡಿಸ್ಬೇಕು ಅನ್ನೋದು ತಿಳ್ಕೊ.
ಓಕೆ. ಹಾಂ ಹಾಂ
ನಾನು ನಿಮ್ಗೆ ಅಲ್ಲಿ ತೋರಿಸೋದೇ ಮರ್ತ್ಬಿಟ್ಟೆ. ಅಲ್ಲಿ ಸರ್ಪಬಂಧನ ಇದೆ ನೋಡಿ ಕಂಬದಲ್ಲಿ, ಅದನ್ನು ಝೂಮ್ ಮಾಡಪ್ಪ, ಕಾಣಿಸುತ್ತೆ ನಿನಗೆ?
ಹಾಂ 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 ಹಾಂ. ಸ್ವಲ್ಪ ಇಲ್ಲಿ ಈ ಇದರಲ್ಲಿದೆ ನೋಡು.
ಬಲಗಡೆ ಕಂಬದಲ್ಲಿದೆ ನೋಡಿ ಎರಡು ಹಾವು.
ಹೌದು ಹೌದು, ಅದು ನೋಡುದು.
ಅಲ್ಲಿಂದ ಶಕ್ತಿ ಜಾಸ್ತಿ ಮೆಟ್ಲಿಗೆ, ಅಲ್ಲಿಂದ ಹೈಟ್ ಜಾಸ್ತಿ. ಅಲ್ಲಿವರೆಗೆ ಮೆಟ್ಲೇ ಇಲ್ಲ, ಅಲ್ಲಿಂದ ಮೆಟ್ಲು ತುಂಬ ಹೈಟ್ ನೋಡಿ. ಅಲ್ಲಿ ಗರುಡ ಮತ್ತು ಆಂಜನೇಯ, ಗರುಡ ಮತ್ತು ಆಂಜನೇಯ ಇದ್ದಾರೆ ನೋಡಿ ಆ ಕಂಬದಲ್ಲಿ.
ಓ ಹೌದು ಹೌದು, ಹಿಂಗೆ. ಹೌದು. ಹಾಂ ಹೌದು ಹೌದು.
ಅದ್ರ ಮೇಲ್ಗಡೆ ಸರ್ಪಬಂಧನ. ಆ ಪದ್ಮನಾಭ, ಅನಂತ ಪದ್ಮನಾಭದಲ್ಲಿ ನಾವು ಹೇಳ್ತೀವಿ ಸರ್ಪಬಂಧ ಇದೆ ಅಂತ. ಪ್ರತಿಯೊಂದು ದೇವಸ್ಥಾನದಲ್ಲಿ ಸರ್ಪಬಂಧ ಮಾಡಿರ್ತಾರೆ.
ಹಾಂ ಹಾಂ
ಅದಕ್ಕೆ ಸಾವಿರಾರು ವರ್ಷಗಳಾದರೂ ಆ ಗಾರೆಗಳಾಗಲಿ ಗೋಪುರಗಳಾಗಲಿ ಏನೂ ಆಗಲ್ಲ. ಕಾರಣ ಅದೇ.
ಹಾಂ ಹಾಂ. ಮತ್ತೆ ಅಲ್ಲಿಂದ ಶಕ್ತಿ ಜಾಸ್ತಿ ಇರುತ್ತೆ ಅಂತ ಹೇಳುವಂಥದ್ದು.
ಈಗ ಬನ್ನಿ, ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ತಿಳ್ಕೊಳ್ಳೋ ವಿಷಯಗಳು ತುಂಬ ಇದೆ.
ಹೌದು ಹೌದು.
ಒಂದೊಂದು ವಿಷಯ ಕಲ್ಲು ನೋಡಿ, ಈಗ ಈ ಕಲ್ಲಿಗೆ ಇದು ಹೊಸ ಕಲ್ಲು, ಹೋಗಿ ಈ ಕಲ್ಗೆ ಈ ಕಲ್ಗೆ ವ್ಯತ್ಯಾಸ ಇಲ್ವಾ?
ಹಾಂ ಹೌದು. ಅದು ನಾವು ಸ್ಪರ್ಶ ಮಾಡಿದಾಗಲೇ ಅದ್ರ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ.
ಹಾಂ ಹೌದು, ಒಳಗಡೆ 5 ಬಾವಿಗಳಿವೆ.
ಪಂಚಕಲ್ಯಾಣಿನೇ ಅಲ್ವಾ ಅದು? ಕೆಲವೊಂದೊಂದು 5 ಭಾಗಗಳಿದೆಯಾ ಪಂಚಕಲ್ಯಾಣಿ ಅಂದರೆ? ಆ ಕಲ್ಯಾಣಿ ಒಳಗಡೆನೇ 5 ಭಾಗಗಳಿದೆ.
ಅಲ್ಲ, ಕೊಳಗಳಿವೆ.
ಹಾಂ ಹಾಂ ಹಾಂ
ಅದರಲ್ಲಿ ವರಾಹಕುಂಡ ಅಂತ ಒಂದಿದೆ. ನರಸಿಂಹಸ್ವಾಮಿ
ಹಾಂ
ಆಫ್ ಮಾಡೋದು. ಈಗ ಮೇಷ ಮಾಸ ಅಂತ ಹೇಳ್ತಲ್ಲ, ಮೀನ ಮಾಸ ಹಸ್ತ ನಕ್ಷತ್ರದ ದಿನ ಈ ನಾರಾಯಣ ಸ್ವಾಮಿ ವೈಕುಂಠದಿಂದ ಬಂದಿದ್ದ ದಿನ.
ಹಾಂ. ಓಕೆ
ಅದಕ್ಕೆ 5 ದಿನದ ಹಿಂದೆ ಅವತ್ತು ವೈರ್ಮುಡಿ.
ಓಕೆ ಓಕೆ. ಹೌದಾ?
ರಾಜಮುಡಿ ಬಂದು ಹೇಳಿದ್ನಲ್ಲ, ಕಾರ್ತೀಕ ಮಾಸದಲ್ಲಿ ಅಶ್ವಿನಿ ನಕ್ಷತ್ರ ಬಂದು ತೀರ್ಥಸ್ಥಾನ, ಅದಕ್ಕೆ 5 ದಿನದ ಹಿಂದೆ ರಾಜಮುಡಿ ನಡೆಯೋದು.
ಹಾಂ ಹಾಂ. ಹ್ಞೂ ಹ್ಞೂ. ಹೌದಾ? ತುಂಬ ಧನ್ಯವಾದಗಳು.
ಅಲ್ಲಿಂದ ಬರೋಷ್ಟರಲ್ಲಿ ಬಿಸಿಲಿದ್ದಿದ್ದರಿಂದ ಕಾರು ಚೆನ್ನಾಗಿ ಕಾದಿತ್ತು. ಮೇಲ್ಗಡೆ ಕೂರಿಸಿದ ತಕ್ಷಣ ಪಾಪ ಅವಳು ಕಿರ್ಚಕ್ಕೆ ಶುರು ಮಾಡಿಬಿಟ್ಲು ಅನನ್ಯ ಪಾಪ. ಅದಾದ ನಂತರ ನಮ್ಮ ಮನೆಯವ್ರ ಫ್ರೆಂಡ್ ಇನ್ನು ಪೂಜೆ ಇಟ್ಕೊಂಡಿದ್ರು, ಅಲ್ಲಿಗೆ ಹೋಗಿದ್ದು. ಅದನ್ನು ಮುಗಿಸ್ಕೊಂಡು ಬಂದು ಆಮೇಲೆ ನಾವು ಇಲ್ಲಿ ಅಕ್ಕ ತಂಗಿಯರ ಕೊಳದ ಹತ್ರ ಬಂದ್ವಿ. ಅಕ್ಕ ತಂಗಿಯರ ಕೊಳದಲ್ಲಿ ಅಕ್ಕನ ಕೊಳ ಬಂದು ಸ್ವಲ್ಪ ಉಪ್ಪು ನೀರಿರುತ್ತೆ, ತಂಗಿ ಕೊಳದಲ್ಲಿ ಸ್ವೀಟ್ ನೀರಿರುತ್ತೆ. ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ನಾವು ಮಾತಾಡಿಕೊಂಡು ಹೊರಟ್ವಿ. ಅಷ್ಟೊತ್ತಿಗಾಗಲೇ ಇವರು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾರೆ.
ನೋಡಿ, ನಮ್ಮ ಅಕ್ಕ ಬರ್ತಿದ್ದಾರೆ. ಬರೋಷ್ಟಲ್ಲಾಗೆ ನಮ್ಮ ಭವನ ನಿದ್ದೆ ಆಗೈತೆ.
ಇನ್ನೇನು ಪಾಪ ಸುಸ್ತಾಗಿರುತ್ತೆ, ಇನ್ನೇನು ಹಾಕಿ.
ಓ,
ಈ ಕೊಳದತ್ರ ನಿಂತ್ಕೊಂಡು ನೋಡ್ತಿದ್ದಾಗ್ಲೇ ರಾಯಗೋಪುರ ನಮಗೆ ಕಾಣಿಸ್ತಾ ಇತ್ತು.
ಎಲ್ಲಿಗೆ ಹೋಗ್ತಿದ್ವಕ್ಕ ನೆಕ್ಸ್ಟ್ ಈಗ?
ನೆಕ್ಸ್ಟ್ ಇವಾಗ ರಾಯಗೋಪುರಕ್ಕೆ ಹೊರಟಿದ್ದೀವಿ. ಸ್ವಲ್ಪ ದೂರ ನಡಿಬೇಕಾಗಿದೆ ಇಲ್ಲಿಂದ.
ನಾನು ಅದಲ್ಲ.
ನೀವೇ ತೀರ್ಮಾನ ಮಾಡ್ಕೊಬಿಟ್ರೆ ನಾವೇಂತಕ್ಕಿರೋದು?
ಇಲ್ಲೂ ಒಂದು ಕೊಳ.
ಸ್ವಲ್ಪ ದೂರ ನಡ್ಕೊಂಡು ರಾಯ್ ಗೋಪುರದ ಹತ್ರ ಬಂದ್ವಿ ನಾವು.
ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಸುಮಾರು 300 ಮೀಟರ್ ದೂರದಲ್ಲಿರ್ತಕ್ಕಂಥ ರಾಯಗೋಪುರ ಆಸಕ್ತಿದಾಯಕ ಸ್ಥಳವಾಗಿದ್ದು, ಇದು ಒಂದು ನೆಚ್ಚಿನ ಶೂಟಿಂಗ್ ಸ್ಪಾಟ್ ಇದಾಗಿದೆ.
ಕೊಡು.
ಅಂದರೆ ಪ್ರೀ ವೆಡ್ಡಿಂಗ್ ಶೂಟ್ಸು ಮತ್ತು ಮೂವಿಗಳ ಶೂಟಿಂಗ್ಸು ಇವತ್ತಿನ ಕಾಲದಿಂದಲ್ಲ, ತುಂಬ ಹಿಂದಿನಿಂದಲೂ ಕೂಡ ಈ ಒಂದು ಸ್ಥಳದಲ್ಲಿ ತುಂಬ ಶೂಟಿಂಗ್ಗಳು ನಡೆದ. ಕನ್ನಡ ಮಾತ್ರ ಅಲ್ಲದೆ ಬೇರೆ ಲ್ಯಾಂಗ್ವೇಜಿನ ಒಂದು ಸಿನಿಮಾಗಳು ಕೂಡ ಈ ಒಂದು ಜಾಗದಲ್ಲಿ ಶೂಟ್ ಆಗಿರುವಂಥದ್ದು. ಹಿಂದೆ ಯಾವುದೇ ಮೂವಿ ಇದಾಗಬೇಕಾದ್ರೂ ಈ ಒಂದು ಪ್ಲೇಸಲ್ಲಿ
ಒಂದಾದ್ರೂ ದೃಶ್ಯ ಇಲ್ಲಿ ತೆಗೆದಿರ್ತಾ ಇದ್ರು ಅವತ್ತಿನ ಕಾಲದಲ್ಲಿ.
ರಾಯಗೋಪುರ ಮೇಲುಕೋಟೆ ಬೆಟ್ಟದ ಒಂದು ಅಪೂರ್ಣವಾದಂಥ ಒಂದು ರಚನೆ ಇದಾಗಿದೆ. ಈ ದೇವಾಲಯದ ಪ್ರವೇಶ ದ್ವಾರವನ್ನು ಹೊಯ್ಸಳ ರಾಜ ವಿಷ್ಣುವರ್ಧನ ನಿರ್ಮಿಸಿದ್ದು, ರಾತ್ರಿ ಇಡೀ ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತೆ. ಆ ಥರ ಇತಿಹಾಸ ಇದೆ ಈ ಒಂದು ಇದಕ್ಕೆ. ಅಪೂರ್ಣವಾಗಿದೆ, ಇದು ಪೂರ್ಣ ಆಗಿಲ್ಲ. 4 ಕಂಬಗಳು ಮತ್ತು ಇದು ಫುಲ್ಫಿಲ್ ಆಗಬೇಕಾಗಿತ್ತು ಈ ಒಂದು ದ್ವಾರ. ಬಟ್ ಆಗೋಷ್ಟರಲ್ಲಿ ಏನೋ ಬೆಳಗ್ಗೆ ಆಯಿತು, ರಾತ್ರಿ ಮಾತ್ರ ಇದು ಕಟ್ಟುವಷ್ಟರಲ್ಲಿ ಮುಗ್ದಿದೆ. ಅಪೂರ್ಣವಾದ ಒಂದು ರಚನೆ ಅಂತ ಇದನ್ನು ಹೇಳಲಾಗುತ್ತೆ.
ಇನ್ನು ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ಗಳು ಮಾಡ್ತಾನೇ ಇದ್ದರು. ಅದರಲ್ಲಿ ಒಂದು ಪೇರು ಈ ಕಡೆ ಇದ್ದಿದ್ದರಿಂದ ನಾವು ಶೂಟ್ ಮಾಡಬೇಕಾದ್ರೆ ನಮ್ಮ ಫೋನಿಗೆ ಸೆರೆ ಸಿಕ್ಕಿದ್ದಾರೆ.
ನೋಡಿ, ಈಗ ತಾನೇ ಬಂದರು.
ರಾಯಗೋಪುರದ ಮೇಲೆ ಹತ್ತೋದಿಕ್ಕೆ ಅಲ್ಲಿ ಮೆಟ್ಲುಗಳು ಕೂಡ ಇದೆ. ಆ ಮೆಟ್ಲುಗಳ ಸಹಾಯದಿಂದ ನಾವು ಮೇಲ್ಗಡೆಗೆ ಬಂದ್ವಿ. ಅಲ್ಲಿ ಎಷ್ಟು ಸುತ್ತ ಮೇಲ್ಕೋಟೆ ಏನಿದೆ ಮತ್ತು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಸುತ್ತ ಪ್ರಕೃತಿ ಎಲ್ಲ ತುಂಬ ಒಂದು ಅದ್ಭುತವಾಗಿ ಕಾಣಿಸ್ತಾ ಇತ್ತು ನಮಗೆ.
ವಾವ್, ತುಂಬ ಅದ್ಭುತವಾಗಿ ಗಾಳಿ ಬೀಸ್ತಾ ಇದೆ. ಮತ್ತು ಆಹಾ, ಎಷ್ಟು ಅಂತಂದರೆ ಪ್ರಕೃತಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಇಲ್ಲಿ ಹಿಂಗೆ ಹಿಂಗೆ ಮಿತಿ ಮಿತಿ ಇರಬೇಕು.
ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಇಬ್ಬರು ಸೇರ್ಕೊಂಡು ಇಲ್ಲೇ ಜಂಪ್ ಮಾಡು, ಏನಿಲ್ಲ ಪರವಾಗಿಲ್ಲ ಬಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು ಈ ಒಂದು ಜಾಗದಲ್ಲಿ.
ಸಖತ್ತಾಗಿ ಆ ಒಂದು ವಾವ್ ಅನ್ನೋ ಥರ ಇದೆ ಪ್ಲೇಸ್. ಇಷ್ಟು ದಿನ ನಾನು ಮೇಲ್ಗಡೆ ಬಂದು ಇಲ್ಲಿ ಬಂದು ಇರ್ಬೋದು. ನನ್ನ ತಮ್ಮ ಹತ್ತಕ್ಕ ಏನೂ ಇಲ್ಲ, ಇಲ್ಲೇನಿಲ್ಲ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹತ್ತಿಸಿದ್ದಾರೆ. Thank you.
ನನ್ನ ಮಗಳು ಹೇಳ್ತಿದ್ದಾಳೆ ಅವಳಿಗೆ ಇಲ್ಲೇ ಊಟ ಮಾಡಬೇಕು ಅನ್ನಿಸ್ತಿದೆ ಅಂತೆ.
ಎಷ್ಟು ಚೆನ್ನಾಗಿದೆ ಅಲ್ವಾ?
ಪ್ರಕೃತಿ ಪರಿಸರ, ವಾವ್, ಈ ಗಾಳಿಯಂತೂ ಅಬ್ಬಾ ಎಷ್ಟು ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಯೋಗ ನರಸಿಂಹಸ್ವಾಮಿ ಕಾಣಿಸ್ತಾ ಇದ್ದಾರೆ.
ನಮ್ಮ ಭಾವ ಸಾಹಸ ಮಾಡ್ತಾವ್ರೆ.
ಸಂಜೆ 5 ಗಂಟೆ ಆಗಿದ್ರಿಂದ ಇದ್ದಂಥ ವಾತಾವರಣಕ್ಕೆ ಎಲ್ಲರೂ ಮೂಕ ವಿಸ್ಮಿತರಾಗಿದ್ವಿ.
ನಾವು ಮೇಲ್ಕೋಟೆಗೆ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ.
ಹೌದಾ? ತುಂಬಾ ಚೆನ್ನಾಗಿದ್ಯಾ?
ಹೌದು.
ಏ
ರಾಯಿ ಗೋಪುರದ ಹತ್ರನೇ ಇದ್ದು ಆ ಒಂದು ತಂಪಾದ ಗಾಳಿಯನ್ನು ಸವಿದು ಹಸಿರಿನಿಂದ ತುಂಬಿರ್ತಕ್ಕಂಥ ಒಂದು ಪ್ರಕೃತಿ ಮಾತೆಯನ್ನು ನೋಡ್ತಾ ಕೂತಿದ್ದು ಅಷ್ಟು ಹೊತ್ತು ತುಂಬಾ ಅದ್ಭುತವಾದಂಥ ಕ್ಷಣಗಳನ್ನು ನಾವಲ್ಲಿ ಕಳೆದ್ವಿ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋರಿಗೆ ತುಂಬ ಕಷ್ಟ ಆಗ್ತಾಯಿತ್ತು ಜನಗಳಲ್ಲಿ ಇದ್ದಿದ್ದರಿಂದ. ಸೊ ಹಾಗಾಗಿ ಅವ್ರಿಗೆ ನಾವು ಜಾಗವನ್ನು ಮಾಡಿಕೊಟ್ಟು ನಾವು ಧನುಷ್ಕೋಡಿ ಕಡೆ ಹೋಗೋಣ ಅಂತ ಹೊರಟ್ವಿ.
ಇದು ಧನುಷ್ಕೋಡಿಗೆ ಹೋಗೋ ರೋಡ್ ಇದು.
ಓ, ಯಾವ್ದೋ ಮಾವು, ಇದು ಮಾವಿನ ಮರ ಇದಾವ. ಬಾದಾಮಿ.
ಚೆಲುವ ದೈವಿ.
ಆ ಟೈಮಿಗಾಗಲೇ ಸಂಜೆ 6 ಗಂಟೆ ಮೇಲೆ ಆಗಿದ್ದರಿಂದ ಈ ಧನುಷ್ಕೋಡಿಗೆ ಹೋಗುವಂಥ ಮಾರ್ಗ ಮಧ್ಯದಲ್ಲಿ ಯಾರೂ ಕೂಡ ಇರಲಿಲ್ಲ, ಯಾವ ಟೂರಿಸ್ಟ್ ಕೂಡ ಇರಲಿಲ್ಲ, ವಿಸಿಟರ್ಸ್ ಯಾರೂ ಇರಲಿಲ್ಲ ಅಂತಲೇ ಹೇಳ್ಬೋದು. ನಾವು ಆ ಒಂದು ಮೆಟ್ಟಿಲುಗಳು ಏನಿದೆ ಧನುಷ್ಕೋಡಿಗೆ ಹೋಗುವಂಥ ಮೆಟ್ಟಿಲುಗಳು, ಅಲ್ಲಿವರೆಗೂ ನಾವು ಎಂಟ್ರಿ ಕೊಟ್ಟು ಜಸ್ಟ್ ಅಲ್ಲಿಂದನೇ ಕೈ ಮುಗಿದು ಹಾಗೆ ರಿಟರ್ನ್ ಆಗ್ತೀವಿ. ನಾವು ಮೇಲಕ್ಕೆ ಹತ್ತಲಿಕ್ಕಾಗಲಿಲ್ಲ, ತುಂಬಾ ಒಂದು ಟೈಮಿನ ಅಭಾವ ಇದ್ದಿದ್ದರಿಂದ, ಸಮಯದ ಅಭಾವ ತುಂಬಾ ಇತ್ತು. ಸೊ ಹಾಗಾಗಿ ಈಗ ಮೇಲಕ್ಕೆ ಹತ್ತಿ ಮತ್ತು ಅಲ್ಲಿಗೆ ಹೋಗೋಷ್ಟರಲ್ಲೇ ಕತ್ಲಾಗೋ ಚಾನ್ಸಸ್ ತುಂಬಾ ಇತ್ತು. ಮತ್ತು ವಿಸಿಟರ್ಸ್ ಕೂಡ ಯಾರೂ ಜನಗಳ ಅಕ್ಕಪಕ್ಕದ ಹಳ್ಳಿಯವರು ಕೂಡ ಇಲ್ಲದೆ ಇದ್ದಿದ್ದರಿಂದ ನಾವು ಅಲ್ಲಿಂದ ರಿಟರ್ನ್ ಬಂದ್ಬಿಡ್ತೀವಿ. ತುಂಬ ಸುಂದರವಾದಂಥ ಜಾಗ ಇದಾಗಿತ್ತು. ಅದ್ಭುತವಾದಂಥ ಮಾಹಿತಿಗಳನ್ನು ನಾವು ಇದ್ರ ಬಗ್ಗೆನೇ ತಿಳ್ಕೊಂಡ್ವಿ, ದೇವರ ಬಗ್ಗೆ ತಿಳ್ಕೊಂಡ್ವಿ. ಈ ಒಂದು ದಿನ ಹೇಗೆ ಹೋಯಿತು ಅಂತ ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಅಷ್ಟು ಅದ್ಭುತವಾದ ಕ್ಷಣಗಳನ್ನು ನಾವಿಲ್ಲಿ ಕಳೆದ್ವಿ.
ನಮಗೆ ದೇವಸ್ಥಾನದ ಬಗ್ಗೆ ತುಂಬಾ ಉಪಯುಕ್ತವಾದ ಮಾಹಿತಿಗಳನ್ನ ತಿಳಿಸಿಕೊಟ್ಟ ಆಚಾರ್ಯರಿಗೂ ತುಂಬಾ ತುಂಬಾ ತುಂಬಾನೇ ಧನ್ಯವಾದಗಳನ್ನ ಅರ್ಪಿಸುತ್ತಾ.
Thank you, thank you so much.